ಬೆಂಗಳೂರು ನಗರ ಇಂದು ಭಾರತದಲ್ಲಿ ಮಾತ್ರವಲ್ಲದೆ ಜಾಗತಿಕ ಮಟ್ಟದಲ್ಲಿ ಮಾನ್ಯತೆಯನ್ನು ಪಡೆದಿದೆ. ಕೆಂಪೇಗೌಡರು ಸ್ಥಾಪಿಸಿದ ಬೆಂಗಳೂರು ಇಂದು ವಿರಾಟ್ ಸ್ವರೂಪದಲ್ಲಿ ಬೆಳೆದು ಅವರು ಕಂಡ ಕನಸುಗಳನ್ನು ನನಸಾಗಿಸಿ ವಿಶ್ವಮಾನ್ಯತೆ ಪಡೆದಿರುವುದರಿಂದ ನಗರದ ಬೆಳವಣಿಗೆಯ ಜೊತೆಜೊತೆಗೆ ಸ್ಥಾಪಕ ಕೆಂಪೇಗೌಡರ ಹೆಸರು ಕೂಡ ಜಗದ್ವಿಖ್ಯಾತವಾಗಿದೆ. ಯಲಹಂಕ ಪ್ರಭುಗಳ ಮೂಲದ ಬಗ್ಗೆ ಹಲವಾರು ಐತಿಹ್ಯಗಳು ಇವೆ. ಒಂದನೆಯ ಕೆಂಪೇಗೌಡರು ಜನಿಸಿದ್ದು ಸಾವಿರದ ಐನೂರ ಹತ್ತರಲ್ಲಿ. ಗುರುಗಳಾದ ಐಗಂಡಪುರದ ಮಾಧವ ಭಟ್ಟರ ಆಶ್ರಮಕ್ಕೆ ಬಾಲಕ ಕೆಂಪೇಗೌಡರನ್ನು ತಂದೆ ಕೆಂಪನಂಜೇಗೌಡ ವಿದ್ಯಾರ್ಜನೆಗಾಗಿ ಸೇರಿಸುತ್ತಾರೆ. ಶಿಸ್ತಿನ ಮೂರ್ತಿಯೂ ಆದ ಕೆಂಪೇಗೌಡರಿಗೆ ಗುರುಗಳು ಎಲ್ಲ ವಿದ್ಯೆಯನ್ನು ಕಲಿಸುತ್ತಾರೆ. ರಾಜ್ಯ ಸೂತ್ರಗಳನ್ನು ವಹಿಸಿಕೊಳ್ಳುವ ಎಲ್ಲ ಅರ್ಹತೆ ಮತ್ತು ದಕ್ಷತೆಗಳನ್ನು ಪಡೆದುಕೊಂಡು ಕೆಂಪೇಗೌಡರು ಗುರುಗಳಿಗೆ ಅಚ್ಚುಮೆಚ್ಚಿನ ಶಿಷ್ಯರಾಗುತ್ತಾರೆ. ತಮ್ಮ ಗುರುಕುಲದ ಸ್ನೇಹಿತನಾದ ನಾರಾಯಣ ಭಟ್ಟರನ್ನು ಕರೆದುಕೊಂಡು ದೇಶ ಸಂಚಾರಕ್ಕೆ ಹೊರಡುತ್ತಾರೆ. ಆ ಸಂದರ್ಭ ಅವರೀರ್ವರು ವಿಜಯನಗರಕ್ಕೂ ಭೇಟಿ ನೀಡುತ್ತಾರೆ. ಅಲ್ಲಿಯ ವೈಭವವನ್ನು ಕಂಡು ನಿಬ್ಬೆರಗಾಗುತ್ತಾರೆ. ನಾನೂ ಇಂತಹ ಒಂದು ನಗರವನ್ನು ನಿರ್ಮಿಸಬಾರದೇಕೆ ಎಂಬ ಕನಸು ಚಿಗುರೊಡೆಯುತ್ತದೆ. ಪ್ರಾಪ್ತ ವಯಸ್ಕರಾದ ಕೆಂಪೇಗೌಡರಿಗೆ ಕೆಂಪನಂಜೇಗೌಡ ಮತ್ತು ಲಿಂಗಮಾಂಬೆ ದಂಪತಿಗಳು ವಿವಾಹ ಮಾಡಬಯಸುತ್ತಾರೆ. ಕೆಂಪೇಗೌಡರ ವಿವಾಹ ಕಾರ್ಯ ಚಿನ್ನಾಂಬೆಯೊಡನೆ ನೆರವೇರುತ್ತದೆ. ವಿವಾಹಿತ ಕೆಂಪೇಗೌಡರು ಸಾವಿರದ ಐನೂರ ಮೂವತ್ತೊಂದರಲ್ಲಿ ಯಲಹಂಕ ನಾಡಿನ ರಾಜ್ಯಭಾರವನ್ನು ವಹಿಸಿಕೊಳ್ಳುತ್ತಾರೆ. ತಮ್ಮ ಸುತ್ತಲಿನ ಶಿರಾ, ಹೊಳುವನಹಳ್ಳಿ, ದೊಡ್ಡಬಳ್ಳಾಪುರ, ಸೋಲೂರು, ಚನ್ನಪಟ್ಟಣ ಮತ್ತು ಚಿಕ್ಕಬಳ್ಳಾಪುರದ ಪಾಳೆಗಾರರು ತಮ್ಮ ವಿರುದ್ಧ ಸೊಲ್ಲೆತ್ತದಂತೆ ಮಾಡುತ್ತಾರೆ. ಎರಡನೆಯ ಬಾರಿಗೆ ವಿಜಯನಗರಕ್ಕೆ ಭೇಟಿ ನೀಡಿದ ಕೆಂಪೇಗೌಡರು ತಮ್ಮ ನವನಗರದ ನಿರ್ಮಾಣದ ಕನಸನ್ನು ಅಚ್ಯುತರಾಯನಲ್ಲಿ ಪ್ರಸ್ತಾಪಿಸುತ್ತಾರೆ. ಅಚ್ಯುತರಾಯ ಅನುಮತಿಯ ಜೊತೆಗೆ ನಗರ ನಿರ್ಮಾಣ ವೆಚ್ಚಕ್ಕಾಗಿ ಐವತ್ತು ಸಾವಿರ ವರಹಗಳನ್ನು ನೀಡುತ್ತಾನೆ. ಕೆಂಪೇಗೌಡರ ಧರ್ಮ ನಿರಪೇಕ್ಷತೆ ಮತ್ತು ದಕ್ಷತೆಗಳನ್ನು ಮೆಚ್ಚಿ ಧರ್ಮವೀರ ಎಂಬ ಬಿರುದನ್ನು ಸಹ ನೀಡುತ್ತಾನೆ. ಕೆಂಪೇಗೌಡರ ಆಳ್ವಿಕೆಯ ಪ್ರಮುಖ ಘಟ್ಟವೆಂದರೆ ಬೆಂಗಳೂರಿನ ನಿರ್ಮಾಣ.
ಪೂರ್ವಭಾವಿಯಾಗಿ ಯೋಜನಾ ನಕ್ಷೆಯೊಂದನ್ನು ಸಿದ್ಧಪಡಿಸಿಕೊಳ್ಳುತ್ತಾರೆ. ಸಾವಿರದ ಐನೂರ ಮೂವತ್ತೇಳರಲ್ಲಿ ನಗರ ನಿರ್ಮಾಣಕ್ಕೆ ಅಡಿಗಲ್ಲು ಹಾಕುತ್ತಾರೆ. ಇಂದಿನ ಚಿಕ್ಕಪೇಟೆ ವೃತ್ತದಿಂದ ನಾಲ್ಕೂ ದಿಕ್ಕಿಗೆ ನಾಲ್ಕು ನೇಗಿಲುಗಳನ್ನು ಕಟ್ಟಿ ಪೂಜೆ ಮಾಡಿ ಬಿಡಲಾಗುತ್ತದೆ. ಅವು ಸಾಗುವವರೆಗೂ ನಗರ ವಿಸ್ತಾರವೆಂದು ತೀರ್ಮಾನಿಸುತ್ತಾರೆ. ನಾಲ್ಕು ಕಡೆಗೂ ನಾಲ್ಕು ದ್ವಾರಗಳನ್ನು ನಿರ್ಮಿಸಿ ಅವುಗಳನ್ನು ಹಲಸೂರು ಹೆಬ್ಬಾಗಿಲು, ಕೆಂಗೇರಿ ಹೆಬ್ಬಾಗಿಲು, ಯಶವಂತಪುರ ಹೆಬ್ಬಾಗಿಲು ಮತ್ತು ಯಲಹಂಕ ಹೆಬ್ಬಾಗಿಲೆಂದು ಹೆಸರಿಡುತ್ತಾರೆ. ಕೋಟೆ ನಿರ್ಮಿಸುವಾಗ ಮುಖ್ಯದ್ವಾರದ ಬಾಗಿಲು ನಿಲ್ಲದೆ ಬೀಳುತ್ತಿರಲು ಸೊಸೆ ಲಕ್ಷ್ಮೀದೇವಿ ಆತ್ಮಾರ್ಪಣೆ ಮಾಡಿಕೊಂಡ ಐತಿಹ್ಯವೂ ಇದೆ. ವಿವಿಧ ವೃತ್ತಿಗಳ ಕುಶಲಕರ್ಮಿಗಳನ್ನು ತಮ್ಮ ನವನಗರಕ್ಕೆ ಆಹ್ವಾನಿಸುತ್ತಾರೆ. ಅಕ್ಕಿಪೇಟೆ, ರಾಗಿಪೇಟೆ, ಬಳೆಪೇಟೆ, ಅರಳೆಪೇಟೆ, ನಗರತ್ಪೇಟೆ, ಕುಂಬಾರಪೇಟೆ, ಉಪ್ಪಾರಪೇಟೆ, ದೊಡ್ಡಪೇಟೆ, ಚಿಕ್ಕಪೇಟೆ, ಸುಣಕಲ್ಪೇಟೆ ಮುಂತಾದ ಹೆಸರುಗಳು ಹಳೇ ಬೆಂಗಳೂರು ಭಾಗದಲ್ಲಿ ಈಗಲೂ ಹಾಗೇ ಉಳಿದಿವೆ. ಇವರ ಆಳ್ವಿಕೆಯಲ್ಲಿ ಹಲವಾರು ಹೊಸ ಗ್ರಾಮಗಳು ಕೂಡ ಹುಟ್ಟು ಪಡೆದುಕೊಳ್ಳುತ್ತವೆ. ಆಯಕಟ್ಟಿನ ಸ್ಥಳಗಳಲ್ಲಿ ದುರ್ಗಮವಾದ ಬೆಟ್ಟಗಳನ್ನು ಆಯ್ಕೆ ಮಾಡಿಕೊಂಡು ಅಲ್ಲಿ ಕೋಟೆಗಳನ್ನು ಕಟ್ಟುತ್ತಾರೆ. ಬೆಂಗಳೂರು ನಗರದ ರಕ್ಷಣೆಗಾಗಿ ಕೋಟೆಯನ್ನು ನಿರ್ಮಿಸಿದ ತರುವಾಯ ಅದನ್ನು ಶತ್ರುಗಳಿಂದ ಸಂರಕ್ಷಿಸಲು ಆಯಕಟ್ಟಿನ ಸ್ಥಳಗಳಲ್ಲಿ ಕಾವಲು ಗೋಪುರಗಳನ್ನು ನಿರ್ಮಿಸುತ್ತಾರೆ. ಈಗಿನ ಲಾಲ್ಬಾಗ್ನಲ್ಲಿ ಬಂಡೆಯ ಮೇಲೆ, ಬಂಡಿ ಮಾಂಕಾಳಮ್ಮ ದೇವಾಲಯದ ಬಳಿ, ಹಲಸೂರು ಕೆರೆಯ ದಂಡೆಯ ಮೇಲೆ ಮತ್ತು ರಮಣಶ್ರೀ ಉದ್ಯಾನದಲ್ಲಿ ಈ ಗೋಪುರಗಳನ್ನು ಈಗಲೂ ಕಾಣಬಹುದು. ನೀರಾವರಿ ವ್ಯವಸ್ಥೆಯಲ್ಲಿಯೂ ಕೆಂಪೇಗೌಡರ ಯೋಜನೆ ವೈಜ್ಞಾನಿಕವಾಗಿತ್ತು. ಮನೆದೇವತೆ ಕೆಂಪಮ್ಮನ ಹೆಸರಿನಲ್ಲಿ ಕೆಂಪಾಂಬುದಿ ಕೆರೆಯನ್ನು ಕಟ್ಟಿಸಿದರು. ಮೆಜೆಸ್ಟಿಕ್ ಬಳಿಯಿರುವ ಧರ್ಮಾಂಬುದಿ ಕೆರೆಯನ್ನು ಕಟ್ಟಿಸಿದರು. ಪತ್ನಿ ಚೆನ್ನಮ್ಮನ ಹೆಸರಿನಲ್ಲಿ ಚೆನ್ನಮ್ಮನ ಕೆರೆಯನ್ನು ಕಟ್ಟಿಸಿದರು. ಸಂಪಂಗಿ ಕೆರೆಯನ್ನು ನಿರ್ಮಿಸಿದರು. ಇಲ್ಲಿ ಈಗ ಕಂಠೀರವ ಸ್ಟೇಡಿಯಂ ಇದೆ. ಕೆಂಪೇಗೌಡರು ಮಹಾ ದೈವಭಕ್ತರು. ತಮ್ಮ ಆಳ್ವಿಕೆಯ ಕಾಲದಲ್ಲಿ ಬೆಂಗಳೂರು, ಶಿವಗಂಗೆ, ನಂದಿ, ಮಾಗಡಿ ಮುಂತಾದ ಕಡೆ ಅಸಂಖ್ಯ ದೇವಾಲಯಗಳನ್ನು ನಿರ್ಮಿಸುತ್ತಾರೆ. ಕೆಂಪೇಗೌಡರ ಆಡಳಿತದಲ್ಲಿ ಆರ್ಥಿಕ ವ್ಯವಸ್ಥೆಯು ವಿಶೇಷವಾಗಿಯೇ ಇತ್ತು. ಕೆಂಪೇಗೌಡರು ಸಾವಿರದ ಐನೂರ ಮೂವತ್ತೊಂದರಿಂದ ಸಾವಿರದ ಐನೂರ ಅರವತ್ತೊಂಬತ್ತರವರೆಗೆ ಬಹು ಪರಿಣಾಮಕಾರಿಯಾದ ಆಡಳಿತವನ್ನು ನಡೆಸಿದರು. ಅಮೋಘವಾಗಿ ಪ್ರಜಾಪ್ರೀತಿಯನ್ನು ಗಳಿಸಿ ಸಾವಿರದ ಐನೂರ ಅರವತ್ತೊಂಬತ್ತರಲ್ಲಿ ಅಸುನೀಗಿದರು. ಇತ್ತೀಚೆಗೆ ಕೆಂಪೇಗೌಡರ ಸಮಾಧಿಯೊಂದು ಮಾಗಡಿ ಬಳಿಯ ಕೆಂಪಾಪುರ ಗ್ರಾಮದಲ್ಲಿ ಇದೆ ಎಂದು ಸಂಶೋಧಕರು ಗುರುತಿಸಿದ್ದಾರೆ. ಕೆಂಪೇಗೌಡರು ಪ್ರಜಾವತ್ಸಲ, ಉದಾರಿ ಮತ್ತು ಪರೋಪಕಾರಿಯಾಗಿದ್ದುದು ದೊರಕುವಷ್ಟೇ ಇತಿಹಾಸದಿಂದ ನಮಗೆ ಕಂಡುಬರುತ್ತದೆ. ಬೆಂಗಳೂರಿನ ಜನರ ಹೃದಯ ಸಿಂಹಾಸನದಲ್ಲಿ ಕೆಂಪೇಗೌಡರು ಸದಾ ಋಣಪೂರ್ವಕವಾಗಿ ರಾರಾಜಿಸುತ್ತಿರುತ್ತಾರೆ.